Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಯೂಸ್ಫುಲ್ ಆಗುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತ ಅಂದರೆ Money saving tips. ನಾನು ಹೇಗೆಲ್ಲ ಯಾವೆಲ್ಲ ಟಿಪ್ಸ್ನ ಯೂಸ್ ಮಾಡಿ ಮನಿನ ಸೇವ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ Subscribe ಮಾಡ್ಕೊಂಡು ನೋಡಿ. ಸೊ ಕೆಲವೊಂದಿಷ್ಟು ಮನಿನ ನಾನು ಸೇವ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಯಾವುದಾದ್ರೂ ಒಂದು ಚಿಕ್ಕದಾದರೂ ಗೋಲ್ಡ್ನ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ನಿಮ್ಮೆಲ್ರಿಗೂ ಅದು ಗೊತ್ತಿದ್ದೇ ಇದೆ. ಸೊ ಅದು ಹೇಗೆ ಅಂತ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಅಂದರೆ ಒಂದು ಅಪ್ಪ ಅಮ್ಮನ ಮೇಲೆ ಆಗಿರ್ಬೋದು, ಅತ್ತೆ ಮಾವನ ಮೇಲೆ ಆಗಿರ್ಬೋದು, ಹಸ್ಬೆಂಡ್ ಮೇಲೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಡಿಪೆಂಡ್ ಆಗಿರಬಾರ್ದು. ಅವರ ಒಂದು ಅರ್ನಿಂಗ್ಸ್, ಅವರ ಒಂದು ಸ್ವಂತ ಏನಾದರೂ ಚಿಕ್ಕದೇ ಆಗಲಿ ಅರ್ನಿಂಗ್ಸ್ ಅನ್ನೋದು ಇರಬೇಕು ಅನ್ನೋದು ನನ್ನ ಆಸೆ. ಪ್ರತಿ ಹೆಣ್ಮಕ್ಳಿಗೂ ಸಹ ನಾನು ಇದನ್ನೇ ಹೇಳೋದು. ಯಾಕಂತ ಅಂದರೆ ಪ್ರತಿ ಒಂದಕ್ಕೂ ಕೂಡ ಕೇಳೋದಕ್ಕಾಗಲ್ಲ. ಒಂದು ಹೆಣ್ಮಕ್ಳಿಗೆ ಏನೆಲ್ಲ ಥಿಂಗ್ಸ್ ಬೇಕಾಗಿರುತ್ತೆ, ಮಂತ್ಲಿ ನೀವು ಹಚ್ಕೊಳ್ತಕ್ಕಂತಹ ಕಾಸ್ಮೆಟಿಕ್ಸಿಂದ ಹಿಡಿದು, ಲಿಪ್ಸ್ಟಿಕ್ಕಿಂದ ಹಿಡಿದು, ಒಂದು ಕಾಜಲ್ಲು, ಒಂದು ಸ್ಟಿಕ್ಕರು, ಒಂದು ಐಬ್ರೋಸ್ ಮಾಡಿಸ್ಕೋಬೇಕು ಅಂತ ಅಂದ್ರೂ ಕೂಡ ಎಲ್ಲದನ್ನು ಕೂಡ ನಿಮ್ಮ ಹಸ್ಬೆಂಡ್ ಹತ್ರ ಕೇಳೋದ್ರಿಂದ ಎಷ್ಟೊಂದು ಮುಜುಗರ ಅನಿಸುತ್ತೆ. ಅಯ್ಯೋ ಎಲ್ಲದಕ್ಕೂ ತಗೋ ಕೊಡಿ ಕೊಡಿ ಅಂತ ಒಂಥರ ಭಿಕ್ಷೆ ಬೇಡ್ದಂಗೆ ನನಗಂತೂ ಹಾಗೇನೆ ಅನಿಸುತ್ತೆ. ಎಷ್ಟೋ ಸಲ ಹಂಗಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಏನಾದರೂ ಒಂದು ಮಾಡಲೇಬೇಕಲ್ಲ, ಏನಾದರೂ ಅರ್ನಿಂಗ್ಸ್ ಅನ್ನೋದು ಇರಲೇಬೇಕಲ್ಲ ಅಂತೇಳೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸೊ ಗಾಡ್ ಗ್ರೇಸ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಕೂಡ ಬರೋ ಹಾಗಾಯಿತು. ಸೊ ತುಂಬ ಖುಷಿ ಪಡುವಂತಹ ವಿಚಾರ. ಏನೋ ಒಂದು ಅರ್ನ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗೆ ಖಂಡಿತ ಇದೆ. ಸೊ ಇನ್ನು ಯಾವ ಥರ ನಾನು ಮನಿನ ಸೇವ್ ಮಾಡ್ತೀನಿ ವಿತೌಟ್ ಯೂಟ್ಯೂಬ್ ಪೇಮೆಂಟ್ ಅಂತ ಅಂದರೆ, ಫಸ್ಟ್ ಟಿಪ್ ಬಂದುಬಿಟ್ಟು ಅನಾವಶ್ಯಕವಾಗಿ ನಾನು ಅಮೌಂಟ್ನ ಖರ್ಚು ಮಾಡಲ್ಲ. ಅಂದರೆ ಈಗ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದಾಗ ಅವರು ಏನೋ ಒಂದು ಶಾಪಿಂಗ್ ಮಾಡೋದಕ್ಕೆ ನಮ್ಮನ್ನು ಕರ್ಕೊಂಡೋಗಿರ್ತಾರೆ. ನಮಗದು ಬೇಕಾಗೇ ಇರಲ್ಲ ಆ ವಸ್ತುಗಳನ್ನ. ಅದನ್ನು ಅವ್ರು ತೊಗೊಂಡ್ರು ಅಂತ ನಾವು ಕೂಡ ತೊಗೊಂಡ್ರೆ ನಮ್ಮ ಹತ್ರ ಆಲ್ರೆಡಿ ಅದು ಇರುತ್ತೆ, ಅದ್ರ ಅವಶ್ಯಕತೆಯೂ ಕೂಡ ನಮಗಿರೋದಿಲ್ಲ. ಅದರಿಂದ ದುಡ್ಡು ಸುಮ್ಮನೆ ವೇಸ್ಟ್ ಮಾಡ್ಕೊಂಡಂಗಾಗುತ್ತೆ. ಅಫ್ಕೋರ್ಸ್ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಮನೇಲಿ ದುಡ್ಡು ಕೊಟ್ಟು ಕಳಿಸೇ ಕಳಿಸಿರ್ತಾರೆ, ಹಂಗೆ ಅಂತೂ ಕಳಿಸಿರಲ್ಲ. ಅದನ್ನೆಲ್ಲ ನೀವು ಖರ್ಚು ಮಾಡ್ಕೊಂಡು ಅವ್ರೇನೋ ತೊಗೊಳಕ್ಕೆ ಹೋಗಿರ್ತಾರೆ ಅಂತ ಅವ್ರ ಜೊತೆ ಸುಮ್ಮನೆ ಕರ್ಕೊಂಡು ಹೋಗಿರ್ತಾರೆ, ನಾನು ತೊಗೋಬೇಕು ಅಂತ ನೀವು ಶಾಪಿಂಗ್ ಮಾಡ್ಕೊಂಡು ಬಂದುಬಿಟ್ರೆ ಸೊ ಅದರಿಂದ ಏನು ಯೂಸ್ ಅಲ್ವಾ? ಸೊ ಹಾಗಾಗಿ ಏನೋ ಒಂದು ಸ್ಯಾರಿ ಶಾಪಿಂಗಿಗೆ, ಹೆಣ್ಮಕ್ಳು ಸ್ಯಾರಿ ಶಾಪಿಂಗಿಗೆ ಅಂದರೂ ದುಡ್ಡಂತೂ ಪರ್ಸ್ ಅಂತೂ ಖಾಲಿ ಮಾಡ್ಕೊಂಡೇ ಬರ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾಕಂದರೆ ಯೂಸ್ ಇದ್ದರೆ, ಫಂಕ್ಷನ್ಸ್ ಇದ್ದರೆ, ಹಬ್ಬಗಳಿದ್ದರೆ ಅಷ್ಟೇ ತೊಗೊಳ್ಳಿ. ಯಾಕಂದರೆ ಟ್ರೆಂಡ್ ಚೇಂಜ್ ಆಗ್ತಾನೆ ಇರುತ್ತೆ. ಸ್ಯಾರೀಸ್ ಮತ್ತೆ ಹೊಸ ಹೊಸ ಟ್ರೆಂಡ್ ಸ್ಯಾರೀಸ್ ಬರ್ತಾನೆ ಇರುತ್ತೆ. ಅವಾಗ ಏನು ಅನ್ಸುತ್ತೆ ನಿಮಗೆ, ಈ ಹಳೆ ಅವಾಗ ಏ ನೆಕ್ಸ್ಟ್ ಉಟ್ಕೊಳ್ಳೋಣ ಅಂತ ತೊಗೊಂಡಿರ್ತೀರಲ್ಲ, ಆ ಸ್ಯಾರಿ ಉಟ್ಕೋಬೇಕಂತ ನಿಮಗೆ ಅನ್ಸೋದೇ ಇಲ್ಲ. ಹಾಗಾಗಿ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ. ನಿಮಗೆ ಯಾವಾಗ ಯೂಸ್ ಇದೆ ಆವಾಗಲೇ ತೊಗೊಳ್ಳಿ ಅಂತ ಇದು ಒಂದು most important tip. And sari ತೊಗೊಂಡ ತಕ್ಷಣ ಬ್ಲೌಸ್ ಹೊಲ್ಸೋದಕ್ಕೆ ವಿಪರೀತ ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ. 2000, 3000 ಆರಿ ವರ್ಕ್ ಅಂತೆ, ಎಂಬ್ರಾಯ್ಡ್ರಿ ಅಂತೆ ಅಂತ ಯೂಸ್ ಮಾಡ್ತೀವಿ, ಖರ್ಚು ಮಾಡಿ ಅದನ್ನು ಒಂದು ಸಲ ಎರಡು ಸಲ ಉಟ್ಕೊಂಡು ಹಾಗೆ ಬೀರಲ್ಲಿ ಬಿಸಾಕಿರ್ತೀವಿ. ದಯವಿಟ್ಟು ಆ ಒಂದು ಅಮೌಂಟ್ನು ಕೂಡ ನೀವು ಸೇವ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟೊಂದು ಕಾಸ್ಟ್ಲಿ ಡಿಸೈನ್ಸ್ ಎಲ್ಲ ಮಾಡಿಸೋ ಬದಲು ಚಿಕ್ಕದಾಗಿ ಬೀಡ್ಸ್ ವರ್ಕ್ ಅಥವಾ ಬ್ಲೌಸ್ನೇ ಒಂದು ಟ್ರೆಂಡಿಯಾಗಿ ಬೇರೆ ಒಂದು ನೆಕ್ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಹೊಲಿಸ್ಕೊಂಡ್ರೆ ನಿಮಗೆ money save ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಥರ ಮಾಡೋದ್ರಿಂದನೂ ಸಹ ನೀವು ಅಮೌಂಟ್ನ ಸೇವ್ ಮಾಡ್ಬೋದು. ಏನಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ಲೀವ್ಸಿಗೆಲ್ಲ ಬೇರೆ ಥರ ಡಿಸೈನ್ಸ್ ಕೊಟ್ಬಿಟ್ಟು ಕೆಳಗಡೆ ಎಲ್ಲ ಇವಾಗೆಲ್ಲ ಬೀಡ್ಸ್ ಹಾಕ್ಸ್ತಾ ಇದ್ದಾರೆ, ಆ ರೀತಿ ಹಾಕ್ಸಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಮೊದಲೇ ಒಡವೆಗಳೇ ಅಷ್ಟೊಂದು ಹಾಕಿರ್ತೀರ, ಅದ್ರ ಮೇಲೆ ಬ್ಲೌಸಿಗೆಲ್ಲ ಅಷ್ಟೊಂದು ದುಡ್ಡು ಕೊಟ್ಟು 5,000, ಕೆಲವೊಬ್ರಂತೂ 5,000 6,000 ಗಟ್ಟಲೆ ಕೊಟ್ಟು ಹೊಲ್ಸಿರ್ತೀರ. Totally waste of money. ಒಂದು ಅರ್ಧ ಗ್ರಾಮ್ ಚಿನ್ನ ಬರೋಷ್ಟು ದುಡ್ಡನ್ನ ಬ್ಲೌಸ್ ಹೊಲಿಯೋದಕ್ಕೆ ಇಡ್ತೀರಾ ಅಂತಲೇ ಹೇಳ್ಬೋದು. ದಯವಿಟ್ಟು ಆ ರೀತಿ ನಾನಂತೂ ಆ ರೀತಿ ಮಾಡೋದನ್ನು ಯಾವಾಗಲೋ ಬಿಟ್ಬಿಟ್ಟೆ. ಈವನ್ ನನ್ನ ಮದುವೆ ಬ್ಲೌಸ್ಗಳಿಗೂ ಕೂಡ ನಾನು ಅಷ್ಟೊಂದು ದುಡ್ಡು ಖರ್ಚು ಮಾಡಿಲ್ಲ. 3000 ಒಳಗಡೆನೆ ನಾನು ಡಿಸೈನ್ ಮಾಡಿಸಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಮದುವೆ ಸ್ಯಾರೀಸ್ ನೋಡಿ, ಒಂದು ಸಲ ಮದುವೆಗೆ ಉಟ್ಕೊಂಡು ಮತ್ತು ಇನ್ನು ಯಾವಾಗ ಉಟ್ಕೊತೀವೋ ಏನೋ, ಅದನ್ನು ಸುಮ್ಮನೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಹೊಲ್ಸೋದ್ರಿಂದ ಸುಮ್ಮನೆ ವೇಸ್ಟ್ ಅಂತ ನನಗನ್ಸುತ್ತೆ. ಸೊ ಆ ಥರ ಕೂಡ ಅಮೌಂಟ್ನ ಸೇವ್ ಮಾಡ್ಬೋದು. ಇನ್ನು ತರಕಾರಿ ಶಾಪಿಂಗು ಎಲ್ಲ, ತರಕಾರಿ ಏನಾದರೂ ಬರುತ್ತೆ ಅಂತ ನಿಮ್ಮ ಮನೇಲಿ ದುಡ್ಡು ಕೊಡ್ತಾ ಇರ್ತಾರೆ. ಸೊ ಅದು ಸುಮ್ಮನೆ ಅನಾವಶ್ಯಕವಾಗಿ 1 kg ತೊಗೊಂಡು ಮನೇಲಿ ವೇಸ್ಟ್ ಮಾಡೋದಕ್ಕಿಂತ ನಿಮಗೆ ಎಷ್ಟು ಬೇಕೋ ಅಷ್ಟು ತರಕಾರಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಕ್ವಾಂಟಿಟಿ ಅನ್ನೋದನ್ನು ನೋಡಿ ತೊಗೊಂಡು ಅದರಲ್ಲಿ ಬರ್ತಕ್ಕಂಥ ಅಮೌಂಟ್ನು ಕೂಡ ಕೂಡಿಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಆ ರೀತಿಯೂ ಮಾಡ್ಬೋದು. ಇನ್ನು ಶಾಪಿಂಗ್ ಅಥವಾ ಡ್ರೆಸ್ಸು ಏನಾದರೂ ತೊಗೊಳ್ತೀನಿ ಅಂತ ಹಸ್ಬೆಂಡ್ನ ಕರ್ಕೊಂಡು ಹೊರಗಡೆ ಹೋಗಿರ್ತೀರ. ಸೊ ಆ ಟೈಮಲ್ಲಿ ಏನು ಮಾಡ್ತೀರಾ, ಓ ಹಸ್ಬೆಂಡ್ ಜೊತೆಗೆ ಬಂದಿದ್ದಾರೆ ಕೊಡಿಸ್ತಾರೆ ಅಂತೇಳಿ ನೀವೇನು ಮಾಡ್ತೀರಾ, ಒಂದು ತೊಗೊಳೋ ಡ್ರೆಸ್ನ 3-4 ತೊಗೊಂಡ್ಬಿಡ್ತೀರಾ. ಯಾಕಂದರೆ ಅವ್ರು ಬಂದಿದ್ದಾರೆ, ಅವ್ರು ಕೊಡಿಸ್ತಾರೆ, ಅವ್ರ ದುಡ್ಡಲ್ಲಿ ಕೊಡಿಸ್ತಾರೆ ಅಂತ ತುಂಬ ಜನ ಈ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತೀರ. ನಾನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದಿದ್ರು ಅದಕ್ಕೆ ತೊಗೊಂಡ್ಬಿಟ್ಟೆ ಇಷ್ಟೊಂದು, ನಾನು ಒಬ್ಬಳೇ ಹೋಗಿದ್ರೆ ತೊಗೊತಿದ್ದಿಲ್ಲಪ್ಪ ಅಂತ ಹೇಳ್ತಾರೆ. ಸೊ ಇದು ಒಂದು ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ತೀನಿ. ಸೊ ದಯವಿಟ್ಟು ಹಸ್ಬೆಂಡ್ ಜೊತೆಗಾದರೂ ಹೋಗಿ, ನೀವಾದರೂ ಹೋಗಿ. ಖಂಡಿತ ಎಲ್ಲ ಟೈಮಲ್ಲೂ ಶಾಪಿಗೆ ಹೋದಾಗ ಬಟ್ಟೆಗಳು ನಿಮಗೆ ಇಷ್ಟ ಆಗ್ತವೆ ಅಂತಲೇ ಇರಲ್ಲ, ಕೆಲವೊಂದು ಟೈಮ್ ಇಷ್ಟನೂ ಆಗೋದಿಲ್ಲ. ದಯವಿಟ್ಟು ಇಷ್ಟ ಆಗಲಿಲ್ಲ ಅಂದರೆ ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡಿ, ಇಷ್ಟ ಆದರೆ ಮಾತ್ರ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ಇಷ್ಟ ಆಗಲಿಲ್ಲ ಅಂದ್ರೂ ಕೂಡ ಮನೆಗೆ ತೊಗೊಂಬಂದು ಆಮೇಲೆ ಅದು ಉಟ್ಕೊಳ್ಳೋಕೆ ಇಷ್ಟ ಆಗದೆ ಬೀರಲ್ಲೇ ಇಟ್ಟು ಕೊಳ್ತು ಹೋಗೋದಕ್ಕಿಂತ, ಬೇರೆಯವ್ರಿಗೆ ಕೊಡೋದಕ್ಕಿಂತ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀರ. ಹಾಗಾಗಿ ಯೋಚನೆ ಮಾಡಿ, ಯಾರ ಜೊತೆನಾದರೂ ಹೋಗಿ. ನಾನು ಕೂಡ ಅಷ್ಟೇ, ನನಗೆ ಇಷ್ಟ ಆದರೆ ಮಾತ್ರ ಬಟ್ಟೆ ಪರ್ಚೇಸ್ ಮಾಡ್ತೀನಿ. ಶಾಪಿಂಗಿಗಂತಲೇ ಉದ್ದೇಶ ಇಟ್ಕೊಂಡು ಹೋಗಿದ್ರು ಕೂಡ, ಅಯ್ಯೋ ಶಾಪಿಂಗಿಗಂತಲೇ ಬಂದು ಒಂದು ಡ್ರೆಸ್ ತೊಗೊಳ್ಳಿಲ್ವಲ್ಲ ಅಂತ ನನ್ನ ಹಸ್ಬೆಂಡ್ ಎಷ್ಟೋ ಸಲ ಅಂತಾರೆ. ಇಲ್ಲ ರೀ, ನನಗೆ ಇಷ್ಟ ಆಗಲಿಲ್ಲ, ಇಷ್ಟ ಆಗಿದ್ರೆ ಖಂಡಿತ ಒಂದಲ್ಲ ಎರಡು ತೊಗೊಳ್ತಾ ಇದ್ದೆ, ಇಷ್ಟ ಆಗಿಲ್ಲ ಅಂದರೆ ಯಾಕೆ ತೊಗೋಬೇಕು ಅಲ್ವಾ, ಸುಮ್ಮನೆ ದುಡ್ಡು ವೇಸ್ಟು ಅಂತ. ಆ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ, ಆಯಿತು ನಾನು ಇವತ್ತು ಡ್ರೆಸ್ ತೊಗೊಂಡಿಲ್ವಲ್ಲ, ತೊಗೊಂಡಿದ್ರೆ ಇಷ್ಟು ದುಡ್ಡಿಂದು ಡ್ರೆಸ್ ತೊಗೋ ಅಂತ ಅವ್ರ ಮನೆಯಿಂದನೇ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಫಾರ್ ಎಕ್ಸಾಂಪಲ್ ಒಂದು 5,000 ತಗೋ, 6,000 ಒಳಗೆ ತಗೋ ಅಂತ ಆ ಅಮೌಂಟ್ನ ನಾನು ಇಸ್ಕೊತೀನಿ, ಇಸ್ಕೊಂಡು ಅದನ್ನು ಕಲೆಕ್ಟ್ ಮಾಡ್ತೀನಿ. ಸೊ ಈ ರೀತಿ ಆ ರೀತಿ ಉಳಿಸ್ತೀನಿ. ಅಥವಾ ಇನ್ನು ಸ್ಯಾರೀಸಿಗೆಲ್ಲ ನಾನು ದುಡ್ಡು ಹಾಕೋದೇ ಇಲ್ಲ, ಯಾಕಂದರೆ ನಮ್ಮ ಮನೇಲಿ ವರ್ಷಕ್ಕೆ 3 ಸ್ಯಾರಿ 4 ಸ್ಯಾರಿ ತವ್ರ ಮನೆಯಿಂದ ಕೊಡ್ತಾನೆ ಇರ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ್ದು, ತೋಟದ ದೇವರಿಂದು, ದಸರಾ, ಅದಕ್ಕೆ ಇದಕ್ಕೆ ಅಂತ ತರ್ತಾನೆ ಇರ್ತಾರೆ. ಅದೆಲ್ಲ ನನಗೆ ಕೊಡ್ತಾರೆ, ನಾನೇ ಸೆಲೆಕ್ಟ್ ಮಾಡಿ ನಾನೇ ತೊಗೋಬೇಕು, ತೊಗೊಳ್ಳೇಬೇಕು. ಸೊ ಹಂಗಾಗಿ ಸ್ಯಾರೀಸ್ ಅಂತೂ ತೊಗೊಳ್ಳೋದೇ ಇಲ್ಲ ನಾನು. ಆ್ಯಂಡ್ ಸ್ಯಾರಿ ಉಟ್ಕೊಳ್ಳೋದು ತುಂಬಾ ರೇರು. ಒನ್ ಟೈಮ್ ಕೂಡ ಉಡ್ದೇ ಇರೋವಂಥ ಸ್ಯಾರಿಗಳೇ ನನ್ನ ಹತ್ರ ಬೇಜಾನಿದೆ ಫ್ರೆಂಡ್ಸ್. ಒಂದು ಸಲನೂ ಉಟ್ಕೊಳಲ್ಲ ನಾನು. ಸ್ಯಾರಿ ಉಡ್ಬೇಕಂದ್ರೂ ಕೂಡ ನಾನು ಬೆಳಗಿಂದ ಸಂಜೆ ತನಕ ಇರುವಂಥ ಯಾವುದಕ್ಕೂ ಉಡಲ್ಲ. ಪೂಜೆ ಏನಾದರೂ ಇದ್ದರೆ ಜಸ್ಟ್ ಟೆಂಪಲ್ಲಿಗೆ ಹೋಗಿ 1 ಅವರ್ ಪೂಜೆ ಇದ್ದರೆ ಅಂಥದಕ್ಕೆ ಮಾತ್ರ ಉಡ್ತೀನಿ. ಯಾಕಂದರೆ ನನಗೆ ತುಂಬ ಇರಿಟೇಷನ್ನು ಸ್ಯಾರಿ ಉಡಬೇಕು ಅಂತ ಅಂದರೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ಅದು ಯಾಕೋ ಏನೋ ಗೊತ್ತಿಲ್ಲ, ಈ ಸಮ್ಮರ್ ಸೀಸನಲ್ಲಂತೂ ಯಾವ ಹಬ್ಬ ಬಂದ್ರೂ ಸೀರೆ ಉಡಲ್ಲ. ಏನು ಯುಗಾದಿ ಹಬ್ಬಕ್ಕೆ ಅದು ಉಟ್ಕೊಂಡ್ರೆ ಉಟ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ಸ್ಯಾರಿ ಉಡಲ್ಲ. ಅಷ್ಟು ನಂಗೆ ಪೇಷನ್ಸು ಇಲ್ಲ, ಅಷ್ಟು ಅದನ್ನು ಮೇಂಟೈನ್ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಸ್ಯಾರೀಸಿಗೆಲ್ಲ ನಾನು ದುಡ್ಡು ಹಾಕಲ್ಲ. ಸ್ಯಾರೀಸಿಗೆ ದುಡ್ಡು ಹಾಕಲ್ಲ ಅಂದಮೇಲೆ ಬ್ಲೌಸ್ ಹೊಲಿಯೋದು ಕೂಡ ಉಳಿಯುತ್ತೆ, ಅದರದ್ದು ಕೂಡ ಅಮೌಂಟ್ನ ಸೇವ್ ಮಾಡ್ಕೊಳ್ತೀನಿ. ಇನ್ನು ನಮ್ಮ ಮಮ್ಮಿ ಡ್ಯಾಡಿ ನನಗೆ ಯಾವಾಗಲೂ ಅಮೌಂಟ್ ಕೊಡ್ತಾನೆ ಇರ್ತಾರೆ, ಏನಕ್ಕಾದರೂ ಕೊಡ್ತಾನೆ ಇರ್ತಾರೆ. ಫಾರ್ ಎಕ್ಸಾಂಪಲ್ ಅವ್ರ ಹತ್ರ ಯಾವಾಗಾದರೂ ಅಮೌಂಟ್ ಇರಲ್ಲ, ಆವಾಗ ನನ್ನ ಹತ್ರ ಇರುತ್ತಲ್ಲ, ಇದೇ ನಾ ಕೊಡು ಅಂತ ಹೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಆಯಿತು ವಾಪಸ್ ಕೊಡುವಾಗ ಇನ್ನೂ 1000 ಎಕ್ಸ್ಟ್ರಾ ಸೇರಿಸ್ಕೊಡ್ತೀರಾ ಅಂದರೆ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಆ ರೀತಿ ಮಾಡಿ ನಾನು ಅಮೌಂಟ್ನ ಜೋಡಿಸ್ತೀನಿ. ಸೊ ಫ್ರೆಂಡ್ಸ್, ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಕಲೆಕ್ಟ್ ಮಾಡಿ ಮಾಡಿ ಯಾವಾಗಲೂ ಸಹ ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಇಂಥ ಟೈಮಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೇ ಮಾಡ್ತೀನಿ. ಆ ಟೈಮಲ್ಲಿ ಪರ್ಚೇಸ್ ಮಾಡ್ತಿದ್ದೀವಿ ಅಂದರೆ ಶಾರ್ಟೇಜ್ ಬಂದರೆ ಖಂಡಿತ ಕೊಟ್ಟೇ ಕೊಡ್ತಾರೆ, ನನ್ನ ಹಸ್ಬೆಂಡು ಕೊಡ್ತಾರೆ, ನಮ್ಮ ಅಪ್ಪ ಅಮ್ಮನೂ ಕೊಡ್ತಾರೆ. ಅದನ್ನೆಲ್ಲ ಜೋಡಿಸಿ ಗೋಲ್ಡ್ ತೊಗೊಳ್ತೀನಿ. ಯಾಕಂತ ಅಂದರೆ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಮುಂದೆ ಉಳಿಸ್ಬೋದು. ಗೋಲ್ಡ್ ರೇಟ್ ಚಿಕ್ಕ ವಯಸ್ಸಿಂದ ನಾನು ನೋಡ್ತಾನೆ ಬಂದಿದ್ದೀನಿ, ಇದುವರೆಗೂ ಕಡಿಮೆ ಅಂತೂ ಆಗಿಲ್ಲ, ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಅಂತೂ ಆಗೋದೇ ಇಲ್ಲ ಗೋಲ್ಡ್ ರೇಟು. ಹಾಗಾಗಿ ನಾನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ. ಅದರ್ವೈಸ್ ಬಟ್ಟೆಗಳಿಗೆ ಅದಕ್ಕೆ ಇದಕ್ಕೆ ಆಳಮೂಳ stationery things, makeup products one time invest ಮಾಡ್ತೀನಿ ಅಷ್ಟೇ. ಯಾವಾಗಾದರೂ ನಾನು ಮೇಕಪ್ ಪ್ರಾಡಕ್ಟ್ಸು ಅಷ್ಟೇ ನಾನು ನೋಡ್ತೀನಿ, ನನ್ನ ಕ್ವಾಂಟಿಟಿ ಎಷ್ಟು ಬೇಕು, ನಾನು ಎಷ್ಟು ಯೂಸ್ ಮಾಡ್ತೀನಿ. ಸುಮ್ಮನೆ ಇಟ್ಕೊಂಡು ಎಕ್ಸ್ಪೈರಿ ಮುಗಿಯೋ ರೀತಿ ಅಂತೂ ನಾನು ಮಾಡೋದಿಲ್ಲ. ಸೊ ತುಂಬ ಜನ ಅದಕ್ಕೂ ತುಂಬ ಇನ್ವೆಸ್ಟ್ ಮಾಡ್ತಾ ಇರ್ತೀರ ಫ್ರೆಂಡ್ಸ್. ಅದು ತೊಗೊಂಡೆ, ಇದು ತೊಗೊಂಡೆ, ಫೌಂಡೇಶನ್ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ ಅಂತ ತುಂಬ ಇನ್ವೆಸ್ಟ್ ಮಾಡ್ತಾ ಇರ್ತೀರ. ದಯವಿಟ್ಟು ಆ ರೀತಿ ಮಾಡಿ. ಎಷ್ಟೋ ಜನ ಎಕ್ಸ್ಪೈರಿ ಆದರೂ ಯೂಸ್ ಮಾಡ್ತಾ ಇರ್ತೀರ. ಆ ರೀತಿ ಎಲ್ಲ ಮಾಡಿಕೊಂಡು ಸ್ಕಿನ್ನೆಲ್ಲ ಹಾಳು ಮಾಡಿಕೊಂಡು ಮತ್ತೆ ಡರ್ಮಾಟಾಲಜಿಸ್ಟ್ ಹತ್ರ ಹೋಗಿ ದುಡ್ಡೆಲ್ಲ ಇಟ್ಟು ಎಲ್ಲ ಹಾಳು ಮಾಡ್ಕೊತೀರಾ. ದಯವಿಟ್ಟು ಆ ಕ್ರೀಮು ಈ ಕ್ರೀಮು ಅಂತ ಎಷ್ಟೋ ಜನ ತರಿಸ್ಕೊಳ್ತಾ ಇರ್ತೀರ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮ್ಮ ಸ್ಕಿನ್ ಹೇಗಿದೆ, ನಿಮ್ಮ ಸ್ಕಿನ್ನಿಗೆ ಯಾವುದಾದ್ರೂ ಒಂದು ಕ್ರೀಮ್ ಅಡ್ಜಸ್ಟ್ ಆಗಿರುತ್ತೆ, ಅದನ್ನೇ ಕಂಟಿನ್ಯೂ ಮಾಡಿ, ಅದನ್ನೇ ಯೂಸ್ ಮಾಡಿ. ಅದರಿಂದ ನಿಮ್ಮ ಮನಿನೂ ಸೇವ್ ಆಗುತ್ತೆ, ಸ್ಕಿನ್ನೂ ಹಾಳಾಗಲ್ಲ, ದುಡ್ಡು ಹಾಳಾಗಲ್ಲ.
ಸೊ ಫ್ರೆಂಡ್ಸ್, ಇನ್ನು ಗೋಲ್ಡ್ ಮೇಲೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡ್ತೀನಿ. ಯಾಕಂತ ಅಂದರೆ ಗೋಲ್ಡ್ ತೊಗೊಳೋದ್ರಿಂದ ಮುಂದೆ ಫ್ಯೂಚರಲ್ಲಿ ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಅದು ಏನು ಗೊತ್ತಾ, ಈಗ ನಾವು ಬಟ್ಟೆ ಇಷ್ಟು ತೊಗೊಂಡು ಬೀರ್ ತುಂಬಿಸಿದ್ವಿ ಅಂತ ಅಂದರೆ ಅದನ್ನು ಇಟ್ಕೊಂಡು ಯಾರಾದರೂ ಅಮೌಂಟ್ ಕೊಡ್ತಾರಾ? ರೀಸೇಲ್ ವ್ಯಾಲ್ಯೂ ಇದೆನಾ? ಖಂಡಿತ ಇಲ್ಲ. ಅದೇ ಗೋಲ್ಡ್ ಇದ್ದರೆ ಮುಂದೆ ನಿಮ್ಮ ಕಷ್ಟ ಕಾಲದಲ್ಲಿ ತಕ್ಷಣ ಪಟ್ ಅಂತ ಹೋಗಿ ಬ್ಯಾಂಕಲ್ಲಿಟ್ಟು ನೀವು ದುಡ್ಡು ತೊಗೊಂಬರ್ಬೋದು. ಈವನ್ ಏನಾದರೂ ಕಷ್ಟ ಕಾಲದಲ್ಲಿ ನೀವು ಮನೆ ಪತ್ರ ಅಡ ಇಡ್ತೀನಿ, ಸೈಟ್ ಪತ್ರ ಅಡ ಇಡ್ತೀನಿ ಅಂದ್ರೂ ಸಹ ಬ್ಯಾಂಕ್ ಅವರು ಒಂದು 10-20 ಸೈನ್ ಮಾಡಿಸ್ಕೊಂಡು ಒಂದು ವಾರ ಬಿಟ್ಟೆ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡೋದು. ಅದೇ ನಿಮ್ಮ ಮನೇಲಿ ಗೋಲ್ಡ್ ಇತ್ತು ಅಂತ ಅಂದರೆ ತಕ್ಷಣ ಇವತ್ತೇ ಬೇಕಾ, ಇವತ್ತೇ ಬ್ಯಾಂಕಿಗೆ ಹೋಗಿ ಅದನ್ನು ಇಟ್ಬಿಟ್ಟು ನೀವು ಅಮೌಂಟ್ನ ತೊಗೊಂಬರ್ಬೋದು. ಎಮರ್ಜೆನ್ಸಿ ಟೈಮಲ್ಲಿ ನಮ್ಮ ಕೈ ಹಿಡಿಯೋದೇ ಗೋಲ್ಡು. ಹಂಗಾಗಿ ಗೋಲ್ಡು ಮತ್ತು ಸಿಲ್ವರ್ ಮೇಲೆ ನಾನು ಇನ್ವೆಸ್ಟ್ ಮಾಡ್ತೀನಿ. ಗೋಲ್ಡ್ ತೊಗೊಳ್ಳೋಷ್ಟು ಅಮೌಂಟ್ ಇಲ್ಲ ಅಂದರೆ ಸಿಲ್ವರ್ ಆದರೂ ತೊಗೊಳ್ತೀನಿ. ಫಾರ್ ಎಕ್ಸಾಂಪಲ್, ಮೊನ್ನೆ ನಾನು ಆವಾಗ ಒಂದು 5 ಇಯರ್ಸ್ ಕೆಳಗಡೆ ಕಾಲು ಚೈನ್ ತೊಗೊಂಡಿದ್ದು ಜಸ್ಟ್ 1,500ಕ್ಕೆ ತೊಗೊಂಡಿದ್ದು 5,000 ರೂಪಾಯಿಗೆ ಹೋಯಿತು. ಸೊ ಎಷ್ಟು ನಮಗೆ ಲಾಭ ತಂದುಕೊಟ್ಟಿದೆ ಅಂತ ಅಂದರೆ, ಸೊ ಅದಕ್ಕೋಸ್ಕರ ಗೋಲ್ಡ್ ಆ್ಯಂಡ್ ಸಿಲ್ವರ್ ಮೇಲ್ಗಡೆ ನೀವು ಹೆಣ್ಮಕ್ಳು ಯಾರೆಲ್ಲ ಇದ್ದೀರಾ ಇನ್ವೆಸ್ಟ್ ಮಾಡಿ. ಒಂದು ಚಿಕ್ಕದೇ ಆಗಲಿ, ನಿಮ್ಮ ಮಕ್ಕಳಿದ್ರೆ ಯಾರೇ ಇರಲಿ, ಒಂದು ಚಿಕ್ಕ ಚಿಕ್ಕದೇ ಆಗಲಿ ಕಲೆಕ್ಟ್ ಮಾಡಿ. ಸೊ ನಿಮಗೆ ಇನ್ನೂ ಗೋಲ್ಡ್ ಪರ್ಚೇಸ್ ಮಾಡಿ ಓಲ್ಡ್ ಡಿಸೈನ್ ಆಗಿಬಿಡುತ್ತೆ ಅನ್ನೋದಿದ್ರೆ ಕಾಯಿನ್, ಒಂದೊಂದು ಗ್ರಾಮಿಂದೇ ಕಾಯಿನ್ ತೊಗೊಂಡು ಇಟ್ಕೊಳ್ಳಿ, ಅರ್ಧ ಗ್ರಾಮಿಂದೇ ಕಾಯಿನ್ಗಳನ್ನ ತೊಗೊಂಡು ತೊಗೊಂಡು ಇಟ್ಕೊಂಡು, ಸಿಲ್ವರ್ ಕೂಡ ಅಷ್ಟೇ ಕಾಯಿನ್ಸ್ ಎಲ್ಲ ಸಿಗುತ್ತೆ, ಕಾಯಿನ್ಸ್ ತೊಗೊಂಡು ಇಟ್ಕೊಂಡು ನಿಮ್ಮ ಫ್ಯೂಚರಲ್ಲಿ ನಿಮ್ಗೆ ಯಾವಾಗಾದರೂ ಇಷ್ಟ ಬಂದಾಗ ಅದನ್ನು ಒಡವೆ ಆಗಿ ಕನ್ವರ್ಟ್ ಮಾಡ್ಬೋದು. ಸೊ ಇವೆಲ್ಲ ಟಿಪ್ಸ್ನ ನಾನು ಯೂಸ್ ಮಾಡ್ತೀನಿ. ಈ ಥರ ಯೂಸ್ ಮಾಡೇ ನಾನು ಅಮೌಂಟ್ನ ಸೇವ್ ಮಾಡ್ತೀನಿ. ದಯವಿಟ್ಟು ಅನಾವಶ್ಯಕವಾಗಿ ಅಮೌಂಟ್ನ ಹಾಳು ಮಾಡ್ತಾ ಇರ್ತಾರೆ ತುಂಬ ಜನ, ಟ್ರಿಪ್ ಅಂತ ಆಮೇಲೆ ಈ ಒಂದು ರೆಸಾರ್ಟ್ಗಳಿಗೆಲ್ಲ ಹೋಗೋದು ನಿಮ್ಗೆ ಅದಂತೂ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡಿಗೆ ಇವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಎಲ್ಲಿಗೂ ಕರ್ಕೊಂಡೋಗಿಲ್ಲ ಅಂತ. ಬಟ್ ಎಲ್ಲಾದರೂ ಒಂದು ರೆಸಾರ್ಟ್ ಆರ್ಡರ್ ಬುಕ್ ಮಾಡು ಹೋಗೋಣ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಗೂಗಲಲ್ಲಿ ಸರ್ಚ್ ಮಾಡುವಾಗ 50,000, 25,000 ಅಂತೆಲ್ಲ ಇರ್ತವೆ. ಅಪ್ಪ, ಇಷ್ಟಕ್ಕೊಂದು ದುಡ್ಡು ಕೊಟ್ಟು ಒಂದಿನ ಅಲ್ಲೋಗಿ ಆ ವ್ಯೂ ನೋಡಿ ತಿಂದು ಬರೋಕ್ಕೆ ಇಷ್ಟೊಂದು ದುಡ್ಡು ಕೊಡಬೇಕಾ ಅಂತ ನನಗನ್ಸಿ, ಬೇಡ, ಎಲ್ಲಾದರೂ ಹೋಗಬೇಕು, ಬಟ್ ದುಡ್ಡು ಖರ್ಚಾಗಬಾರ್ದು ಜಾಸ್ತಿ, ಮನಸ್ಸಿಗೂ ಖುಷಿ ಆಗಬೇಕು ಅಂಥ ಪ್ಲೇಸಸ್ಸಿಗೆ ಹೋಗೋಣ ಅಂತ ನಾನು ಹೇಳ್ತೀನಿ. ಅನಾವಶ್ಯಕವಾಗಿ ದುಡ್ಡು ವೇಸ್ಟು ಫ್ರೆಂಡ್ಸ್. ಯಾಕಂತ ಅಂದರೆ ಆ ದುಡ್ಡನ್ನ ದುಡಿಬೇಕಂದ್ರೆ ಎಷ್ಟು ಕಷ್ಟಪಡಬೇಕು ಅಲ್ವಾ. ಸೊ ಅನಾವಶ್ಯಕವಾಗಿ ನಾನಿರೋದು ಹಳ್ಳಿಯಲ್ಲಿರೋದ್ರಿಂದ ನನಗೆ ವಾತಾವರಣ, ವ್ಯೂ ಅದಕ್ಕೆಲ್ಲ ಏನು ಕಮ್ಮಿ ಇಲ್ಲ. ನಮ್ಮ ಮನೆ ಕಿಟಕಿ ಓಪನ್ ಮಾಡಿದ್ರೇ ಬೇಜಾನ್ ವ್ಯೂ ಇದೆ. ಅದನ್ನು ನೋಡಿದ್ರೇ ಎಷ್ಟೋ ಸಮಾಧಾನ ಆಗುತ್ತೆ. ಮಾರ್ನಿಂಗ್ ಒಂದು ವಾಕ್ ಹೋದ್ರೇ ಎಷ್ಟೋ ಸಮಾಧಾನ ಆಗುತ್ತೆ. ಅದು ಅಲ್ಲೇ ಹೋಗಿ ತೊಗೋಬೇಕು ಅನ್ನೋ ನನಗೆ ಯಾವತ್ತೂ ಉದ್ದೇಶ ಇಲ್ಲ. ಹಂಗಾಗಿ ನಾನು ಈ ರೀತಿ ತುಂಬ ಯೋಚನೆ ಮಾಡ್ತೀನಿ. ಏನೇ ಒಂದು ತೊಗೋಬೇಕು, ಏನೇ ಒಂದು ಪರ್ಚೇಸ್ ಮಾಡಬೇಕು ಅಂದರೂ ತುಂಬ ಯೋಚನೆ ಮಾಡಿ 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 ಪರ್ಚೇಸ್ ಮಾಡ್ತೀನಿ. ವರ್ತ್ ಇದೆನಾ ಇದು, ವರ್ತ್ ಇಲ್ವಾ, ಇದಕ್ಕೆ ಇನ್ವೆಸ್ಟ್ ಮಾಡೋದ್ರಿಂದ ಒಳ್ಳೇದಾ ಕೆಟ್ಟದಾ ಅಂತ ತುಂಬ ಯೋಚನೆ ಮಾಡಿ ಪರ್ಚೇಸ್ ಮಾಡ್ತೀನಿ. ದಯವಿಟ್ಟು ಈ ರೀತಿ ಯೋಚನೆ ಮಾಡಿ ತೊಗೊಳೋದನ್ನು ಕಲೀರಿ. ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ನನ್ನ ಹಸ್ಬೆಂಡಿನ ಮನೆ ಖರ್ಚು ಮಾಡೋಣ ಹೆಂಗೆ ಬೇಕೋ ಹಂಗೆ ಅಂತ ತುಂಬ ಜನ ಹೆಣ್ಮಕ್ಳು ಇರ್ತೀರ. ಯಾರ್ದಾದ್ರೂ ದುಡ್ಡು ದುಡ್ಡೇ, ಅವರು ಕಷ್ಟಪಟ್ಟು ನಿಮಗೋಸ್ಕರ ನಿಮ್ಮ ಮಕ್ಳಿಗೋಸ್ಕರನೇ ದುಡಿತಾ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ.
ಅಂತ ಹೇಳ್ತೀನಿ. ಸೊ ಯಾರೇ ಆಗಿರಲಿ, ದುಡ್ಡಿಗೆ ಫಸ್ಟು ತುಂಬಾ ಬೆಲೆ ಕೊಡಿ ಅಂತ ಕೇಳ್ತೀನಿ. ಖರ್ಚು ಮಾಡೋಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡಿ ಖರ್ಚು ಮಾಡಿ. ಇನ್ನು ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡುವಾಗ ನಾನು ಆಲ್ರೆಡಿ ವ್ಲಾಗ್ನ ಹಾಕಿದ್ದೀನಿ, ಯಾವ ರೀತಿ ಅಮೌಂಟ್ ಸೇವ್ ಮಾಡಬೇಕು ಅಂತ. ಪರ್ಲ್ ಇರೋದು, ಬೀಡ್ಸ್ ಇರೋದು, ಈ ರೀತಿ ಜಾಸ್ತಿ ಪರ್ಚೇಸ್ ಮಾಡಬೇಡಿ. ಅದ್ರದ್ದು ಕೂಡ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ ಈ ರೀತಿ ಎಲ್ಲ ನಾನು ಮನಿನ ಸೇವ್ ಮಾಡ್ತೀನಿ. ಸೊ ಇದೇ ರೀತಿ ನಾನು Money save ಮಾಡಿ ಗೋಲ್ಡ್ನ ಪರ್ಚೇಸ್ ಮಾಡೋದು. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಾನು ಹೇಳಿರ್ತಕ್ಕಂಥ ತುಂಬ ಜನ ಯೂಟ್ಯೂಬರ್ಸ್ ಹೇಳಿರುವಂಥ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ. ಈ ರೀತಿ Money saving tips ಎಲ್ಲ ತುಂಬ ಫಾಲೋ ಮಾಡಿದ್ದೀನಿ. ಸೊ ಹಂಗಾಗಿ ನನ್ನ ಟಿಪ್ಸ್ ಕೂಡ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಮೇನ್ ಥಿಂಗ್ ಏನಂತ ಅಂದರೆ, ನಾನು ಒಂದು ಲಕ್ಕಿ ಪರ್ಸ್ ಇಟ್ಕೊಂಡಿರ್ತೀನಿ, ಅದರಲ್ಲಿ ಒಂದಿಷ್ಟು ಅಮೌಂಟ್ನ ಕೂಡಿಟ್ಕೊಳ್ತಾ ಇರ್ತೀನಿ. ಅದನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಲ್ಲ, ಯಾವುದೇ ಕಾರಣಕ್ಕೂ ತೆಗೆಯಲ್ಲ. ಅಂದರೆ ನಾನೀಗ ವೆಡ್ಡಿಂಗ್ ಆ್ಯನಿವರ್ಸರಿ ಅಥವಾ ಬರ್ಡೇ ಟೈಮಿಗೆ ನಾನು ತೊಗೋಬೇಕು ಅಂತ ಇರ್ತೀನಿ ಏನಾದರೂ ಒಂದು ಗೋಲ್ಡು ಈ ರೀತಿ. ಅಲ್ಲಿವರೆಗೂ ಆ ದುಡ್ಡನ್ನ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಿಲ್ಲ. ಸೊ ಇಟ್ಬಿಟ್ಟಿರ್ತೀನಿ ಒಳಗಡೆ, ತೊಗೊಂಡು ತೊಗೊಂಡು ಇನ್ನೂ ದುಡ್ಡು ಕಲೆಕ್ಟ್ ಮಾಡಿ ಮಾಡಿ ಅದರಲ್ಲೇ ಜೋಡಿಸ್ತೀನಿ ಹೊರತು ಅದನ್ನು ಮತ್ತೆ ಖರ್ಚು ಮಾಡೋದಿಲ್ಲ. ಸೊ ಈ ರೀತಿ ನನ್ನ ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ, ಇಲ್ಲಿವರೆಗೂ ನನ್ನ ಟಾರ್ಗೆಟ್ ಇಷ್ಟರಲ್ಲಿ ಇಷ್ಟಾದರೂ ನಾನು ಅಮೌಂಟ್ ಕಲೆಕ್ಟ್ ಮಾಡಿರಬೇಕು ಅಂತ. ಈ ಥರ ಒಂದು ಟಾರ್ಗೆಟ್ ಇಟ್ಕೊಂಡು ನಾನು ಅಮೌಂಟ್ನ ಕಲೆಕ್ಟ್ ಮಾಡ್ತಾ ಇರ್ತೀನಿ. ಸೊ ಈ ಒಂದು ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಖಂಡಿತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವ್ಲಾಗ್ನ Subscribe ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿರೋ ಅದರ್ ವೀಡಿಯೋಸ್ನ ಕೂಡ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.